ಇನ್ನು ಸರ್ಕಾರ 1000 ದಿನಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲಿ ಕೈ ಕಹಳೆ ಮೊಳಗ್ತಾ ಇದೆ. ಭರದಿಂದ ಸಾಗಿರ್ತಕ್ಕಂಥ ಸರ್ಕಾರದ ಸಾಧನಾ ಸಮಾವೇಶದ ಸಿದ್ಧತೆ ಜೋರಾಗಿದೆ. ಹಾವೇರಿಯಲ್ಲಿ ಇದೇ 13ರಂದು ಸಾಧನಾ ಸಮಾವೇಶ ನಡೆಯುತ್ತೆ. ಅಜ್ಜಯ್ಯನಗುಡಿ ಬಳಿ 120 ಎಕರೆ ಪ್ರದೇಶದಲ್ಲಿ ಸಮಾವೇಶಕ್ಕೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ. ಕ್ರೇನ್ ಮೂಲಕ ಜರ್ಮನ್ ಮಾದರಿಯ ಬೃಹತ್ ವೇದಿಕೆ ನಿರ್ಮಾಣ ಆಗ್ತಾ ಇದೆ. ಸರ್ಕಾರ 1000 ದಿನಗಳನ್ನ ಪೂರೈಸಿದ ಹಿನ್ನೆಲೆಯಲ್ಲಿ 120 ಎಕರೆ ಪ್ರದೇಶದಲ್ಲಿ ಈ ಒಂದು ಸಮಾವೇಶಕ್ಕೆ ಎಲ್ಲ ರೀತಿಯ ತಯಾರಿಗಳು ನಡೀತಾ ಇದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಹಾವೇರಿಯ ಅಜ್ಜಯ್ಯನ ಗುಡಿ. ಆ ಒಂದು ಭಾಗದಲ್ಲಿ ಈಗ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲಿ ಕೈ ಕಹಳೆ ಮೊಳಗ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 120 ಎಕರೆ ಪ್ರದೇಶದಲ್ಲಿ ಸಮಾವೇಶಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಎಲ್ಲ ವಸ್ತುಗಳು ಎಸ್, ಸರ್ಕಾರ 1000 ದಿನಗಳನ್ನ ಪೂರೈಸಿದ ಹಿನ್ನೆಲೆಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕ್ಷೇತ್ರದಲ್ಲಿ ಇದೀಗ ಸರ್ಕಾರದ ಒಂದು ಸಾಧನಾ ಸಮಾವೇಶದ ಒಂದು ಸಿದ್ಧತೆಗಳ ನಡೀತಾ ಇದೆ. ಹಾವೇರಿಯಲ್ಲಿ ಇದೇ 13ರಂದು ಈ ಒಂದು ಸಾಧನಾ ಸಮಾವೇಶ ನಡೆಯುತ್ತೆ. ಇದಕ್ಕೋಸ್ಕರ ಅಜ್ಜಯ್ಯನಗುಡಿ ಬಳಿ ಸುಮಾರು 120 ಎಕರೆ ಪ್ರದೇಶದಲ್ಲಿ ಸಮಾವೇಶಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಕ್ರೇನ್ ಮೂಲಕ ಇದು ಜರ್ಮನ್ ಮಾದರಿಯಲ್ಲಿ ಇರುತ್ತೆ. ಜರ್ಮನ್ ಮಾದರಿಯ ಒಂದು ವೇದಿಕೆ ನಿರ್ಮಾಣ ಆಗ್ತಾ ಇದೆ.